ವಿಜಯನಗರ ಜಿಲ್ಲೆಯ ತುಂಗಭದ್ರಾ ಜಲಾಶಯ ಮೈತುಂಬಿದ್ದು ಜಲಾಶಯಕ್ಕೆ ಒಳಹರಿವು ಹೆಚ್ಚಳ ಆಗ್ತಾ ಇದೆ. ಒಂದು ಲಕ್ಷದ ಐವತ್ತು ಸಾವಿರಕ್ಕೂ ಹೆಚ್ಚು ನೀರು ನದಿಗೆ ಬಿಡಲಾಗಿದ್ದು, ಜಲಾಶಯದಿಂದ ಹೊರಬರ್ತಾ ಇರುವಂತಹ ನೀರಿನ ದೃಶ್ಯ ಮನಮೋಹಕವಾಗಿದೆ. ಇನ್ನು ಸುತ್ತಮುತ್ತಲಿನ ಜನತೆಯ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದ್ದು, ರಾತ್ರಿ ಹೊತ್ತಿನಲ್ಲಿ ವಿಶೇಷ ವಿದ್ಯುತ್ ಅಲಂಕಾರ ಮಾಡಲಾಗಿದೆ. ಜಲಾಶಯಕ್ಕೆ ಇನ್ನಷ್ಟು ಮೆರುಗು ಈ ಅಲಂಕಾರ ತಂದುಕೊಟ್ಟಿದೆ. ವಿಜಯನಗರ ಜಿಲ್ಲೆಯ ತುಂಗಭದ್ರಾ ಜಲಾಶಯ ಇದೀಗ ಮೈತುಂಬಿ ಹರಿತಾ ಇದ್ದು, ಜಲಾಶಯಕ್ಕೆ ಒಳಹರಿವು ಹೆಚ್ಚಳವಾಗಿದೆ. ಇದರಲ್ಲಿ ಒಂದು ಲಕ್ಷದ ಐವತ್ತು ಸಾವಿರಕ್ಕೂ ಹೆಚ್ಚು ನದಿ ನೀರಿಗೆ ಬಿಡಲಾಗ್ತಾ ಇದ್ದು, ಜಲಾಶಯದಿಂದ ಹೊರ ಬರ್ತಾ ಇರುವಂತಹ ನೀರಿನ ದೃಶ್ಯ ಮನಮೋಹಕವಾಗಿದೆ. ಸುತ್ತಮುತ್ತಲಿನ ಜನತೆಯ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದ್ದು, ರಾತ್ರಿ ಹೊತ್ತಿನಲ್ಲಿ ವಿಶೇಷ ವಿದ್ಯುತ್ ಅಲಂಕಾರ ಮಾಡಲಾಗಿದ್ದು, ಜಲಾಶಯಕ್ಕೆ ಮತ್ತಷ್ಟು ಮೆರುಗನ್ನ ತಂದಿದೆ. ಎಷ್ಟೇನು ವಿಜಯನಗರ ಜಿಲ್ಲೆಯ ತುಂಗಭದ್ರಾ ಜಲಾಶಯ ಇದೀಗ ಮೈತುಂಬಿ ಹರಿತಾ ಇದ್ದು, ಜಲಾಶಯಕ್ಕೆ ಒಂದು ಲಕ್ಷದ ಐವತ್ತು ಸಾವಿರಕ್ಕೂ ನೀರು ನದಿ ನೀರಿಗೆ ಬಿಡಲಾಗ್ತಾ ಇದೆ. ಇನ್ನು ಜಲಾಶಯದಿಂದ ಹೊರಬರ್ತಾ ಇರುವಂತ ನೀರಿನ ದೃಶ್ಯ ನೋಡೋದಕ್ಕೆ ತುಂಬಾ ಮನಮೋಹಕವಾಗಿದ್ದು, ಸುತ್ತಮುತ್ತಲಿನ ಜನತೆಯ ಆಕರ್ಷಣೆ ಕೇಂದ್ರ ಬಿಂದು ಆಗಿದೆ. ಬನ್ನಿ, ಇದ್ರ ಬಗ್ಗೆ ಒಂದು ವರದಿಗಾರರಾದಂತ ಈಡನ್ಸ್ ನ್ಯೂಸ್ ನ ವರದಿಗಾರರು ಚಿಟ್ ಚಾಟ್ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ಕೇಳ್ಕೊ ಬರೋಣ.
ಮಾಡಲು ಸಾರ್ವಜನಿಕರ ಅಣೆಕಟ್ಟನ್ನು ವೀಕ್ಷಣೆ ಮಾಡಲು ಸಾರ್ವಜನಿಕರ ಮಹಿಳೆಯರು ಈಗ ಸ್ಟೂಡೆಂಟ್ಗಳು ನಮ್ಮ ಜೊತೆ ಇದ್ದಾರೆ. ಅವರು ಏನೆಲ್ಲ ಹೇಳ್ತಾ ಹೋಗ್ತಾರೆ, ತುಂಗಭದ್ರಾ ಅಣೆಕಟ್ಟು ಹೇಗಿದೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ ಬನ್ನಿ. ಅರುಣ್ ಅರುಣ, ಇವತ್ತು ತುಂಗಭದ್ರಾ ಅಣೆಕಟ್ಟು ಬಂದಿದೆ, ಹೊಸಪೇಟೆ ಜೀವಜಲವಾಗಿರ್ತಕ್ಕಂಥ ತುಂಗಭದ್ರಾ ಅಣೆಕಟ್ಟು ನೋಡಕ್ ಬಂದಿದ್ದೀರಾ, ಏನು
ಬಹಳ ಖುಷಿ ಆಗ್ತದೆ ಅಂದ್ರೆ ನಾವು ಬಹಳ ಖುಷಿ ಆಗ್ತದೆ. ನಾವು ಎನಿ ಟೈಮ್ ಅಂದ್ರೆ ನೀರು ಪ್ರತಿ ಸಾರಿ ಇಯರ್ಲಿ ಇಯರ್ಲಿ ಫ್ಯಾಮಿಲಿ ಟ್ರಿಪ್ ಎಲ್ಲ ಇಲ್ಲಿಗೆ ಬರ್ತೀವಿ. ಎಲ್ಲಾರು ಎಂಜಾಯ್ ಮಾಡ್ತೀವಿ. ಬಹಳ ಖುಷಿ ಆಗ್ತದೆ. ಚೆನ್ನಾಗೈತೆ ಅಂತ ಬಹಳ ಖುಷಿ ಆಗ್ತದೆ.
ಹಾ, ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ ನೀವು? ಇಲ್ಲೇ ಇಲ್ಲಿಯವರೇ ನೀವು? ಹೊಸಪೇಟೆ ಅವರೇ?
ಟ್ವೆಂಟಿ ಇಯರ್ಸ್ ಇಂದ ನೋಡ್ತೀವಿ.
ಹೊಸಪೇಟೆ ಅವರೇ? ಟ್ವೆಂಟಿ ಇಯರ್ಸ್ ಇಂದ ಇಲ್ಲಿ ಬರ್ತಾ ಇರ್ತೀರ.
ಹಾ, ಪ್ರತಿ ಸರಿ ಇಯರ್ಲಿ ಗೇಟ್ ಓಪನ್ ಮಾಡಿದಾಗೆಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ಬರ್ತಾ ಇರ್ತೀವಿ.
ಖಾಲಿ ಇದ್ದಾಗ ಯಾವ ತರ ಅನ್ಸುತ್ತೆ, ಈಗ ತುಂಬಿದೆ, ಈಗ ಯಾವ ತರ ಅನ್ಸುತ್ತೆ ನಿಮ್ಗೆ?
ಖಾಲಿ ಇದ್ದಾಗ ಚೆನ್ನಾಗಿ ಅನ್ಸುತ್ತೆ, ಬಟ್ ಅಷ್ಟು ಚೆನ್ನಾಗಿರಲ್ಲ. ಬಟ್ ನೀರೆಲ್ಲ ತುಂಬಿದ್ರೆ ಬಹಳ ಫೋಟೋ ಎಲ್ಲ.
ಎಲ್ಲಿಂದ?
ಸರ್, ನಾವು
ಹಾ ಹಾ ಈಗ ಅಣೆಕಟ್ಟು ನಿಯಂತ್ರಣ ತೆಗೆದಿದ್ದಾರೆ ಹಾಗೂ ನೀರು ತುಂಬಿ ಬರ್ತಾ ಇದೆ ತುಂಗಭದ್ರಾ ಡ್ಯಾಮ್ ಡ್ಯಾಮ್ನತ್ತ. ಸರ್ಕಾರ ರೈತರ ಜೀವ ಜಲವಾಗಿರ್ತಕ್ಕಂಥ ತುಂಗಭದ್ರಾ ನದಿ ತುಂಬಿದೆ ಈಗ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೇಳೋದು ಇಷ್ಟ ಅಂತಂದ್ರೆ ಸರ್, ಇದು ಎಸ್ಪೆಷಲಿ ಒಳ್ಳೆ ಕ್ಲೈಮೇಟ್ ಇದೆ ಸರ್. ಇವಾಗ ಒಳ್ಳೆ ಕ್ಲೈಮೇಟ್ ಇದೆ, ಒಳ್ಳೆ ಎಲ್ಲ ಎಂಜಾಯ್ ಮಾಡ್ಬೋದು ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ. ಈ ತರ ಕ್ಲೈಮೇಟ್ ಸಿಗಲ್ಲ ನಮಗೆ ಈ ಭಾಗದಲ್ಲಿ. ಸೊ ನಾವೆಲ್ಲ ಬರ್ಬೋದು. ಇದು ನೀರಾವರಿಗೆ ಒಳ್ಳೆ ಇದು ಹೆಲ್ಪ್ ಆಗುತ್ತೆ. ಆಮ್ಯಾಗ ತುಂಬಾ ಬೆನಿಫಿಟ್ ಇದೆ ಈ ನದಿಯಿಂದ. ಸುಮಾರು ಜಿಲ್ಲೆಗಳೆಲ್ಲ ಇದರಿಂದನೂ ಆ ಜೀವನದಿ ಇದು ಈ ಭಾಗದ ಜೀವನದಿ ಕೂಡ ಆಗಿದೆ ಇದು. ಸೊ ಇಷ್ಟು ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ವಿಜಯನಗರ ಜಿಲ್ಲೆಯಲ್ಲಿ ಮಳೆಯಿಂದಾಗಿ ಕಮ್ಮಿ ಆಗಿದೆ ಮಳೆ. ಈಗ ಡ್ಯಾಮಿಂದ ಕಮ್ಮಿ ಆಗಿರೋದ್ರಿಂದ ಮೇಲ್ಗಡೆಯಿಂದ ನೀರು ಬರ್ತಾ ಇದೆ. ಈಗ ತುಂಗಭದ್ರಾ ರಿವರ್ ಅದ್ರ ಬಗ್ಗೆ ಏನಾದ್ರು
ಅದ್ರ ಬಗ್ಗೆ ಹೇಳಬೇಕಂದ್ರೆ ಈ ಭಾಗದಲ್ಲಿ ಸ್ವಲ್ಪ ಮಳೆ ಕಮ್ಮಿ, ಬಟ್ ಆ ಭಾಗದಲ್ಲಿ ಶಿವಮೊಗ್ಗ ಮತ್ತೆ ಆ ಕಡೆ ಆಗುಂಬೆ ಗಿಂಬೆ ಆ ಕಡೆ ಫ್ಲೋ ಎಲ್ಲ ಜಾಸ್ತಿ, ತುಂಬಾ ಜಾಸ್ತಿ ಇದೆ. ಸೊ ನಾ ನನ್ಗೆ ಗೊತ್ತಿರೋ ಪ್ರಕಾರ ಅಂದ್ರೆ ಆ ಕಡೆ ಮಳೆ ಜಾಸ್ತಿ ಆದಲ್ಲಿ ಈ ಕಡೆ ಸ್ವಲ್ಪ ಅದು ಎಲ್ಲ.
ಕಾಲೇಜ್ ಇದೆ
ಶ್ರೀನಿವಾಸ್.